ನಾವಿವತ್ತು ಇಲ್ಲಿ 40 ವರ್ಷಗಳ ನಂತರ ಸೇರ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಅದು ಅಲ್ಲದೆ ನಮ್ಮ ಹಳೆ ಕೆಲವೊಂದು ನೆನಪುಗಳು ನಮಗೆ ಮತ್ತೆ ಮತ್ತೆ ಜ್ಞಾಪಕಕ್ಕೆ ಬರ್ತಾ ಇದ್ದಾವೆ, ಮೆಮೊರೀಸ್, ಓಲ್ಡ್ ಮೆಮೊರೀಸ್. ಅದರಿಂದ ಒಂದು ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತು. ಅದು ಅಲ್ಲದೆ ಇವತ್ತು ನಾವು ಕೆಲವು ನಮ್ಮ ಟೀಚರ್ಸ್ ಏನಿದ್ದಾರೆ ಅವರೆಲ್ಲ ಮೀಟ್ ಮಾಡೋದ್ರಿಂದ ತುಂಬ ಖುಷಿಯಾಗಿದೆ ಅಂತೇಳಿ ಮಾತಾಡಿ. ನೆಕ್ಸ್ಟ್
ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್.
ಅದೇ ಹೇಳಿದ್ನ, ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿರೋದೇ ಇವತ್ತು ತುಂಬ ಖುಷಿ ಆಗ್ತಿದೆ ಎಲ್ಲರಿಗೂ.
ಹಾಂ, ಹೇಳಿದ್ರು. ಓಕೆ, ಅವಾಗೆಲ್ಲ ಒಬ್ರೊಬ್ರ ಹೆಸರು ಗೊತ್ತಾಗ್ತಾ ಇತ್ತು, ಎಲ್ಲರಿಗೂ ಒಬ್ರಿಗೊಬ್ರು ಗೊತ್ತಿತ್ತು, ಎಲ್ಲರ ಹೆಸರು ಗೊತ್ತಿತ್ತು. ಈಗ ಮುಖಗಳೇ ಚೇಂಜ್ ಆಗ್ಬಿಟ್ಟಿದೆ ನಮಗೆ. ಅದ್ರ ಬಗ್ಗೆ ಹೇಳಿ, ಎಷ್ಟು ಜನ ಗುರುತಿಡಿದ್ರಿ ಬಂದ್ಮೇಲೆ?
ಓಕೆ ಓಕೆ ರೈಟ್.
ಹಾಂ, ಅದನ್ನ ಹೇಳಿ.
ಭಾಳ ಜನಗಳಿಗೆ ಗುರ್ತಿಡೋಕ್ಕಾಗಿಲ್ಲ. ನನ್ನ ಹೆಸರು ಬಂದು ಪ್ರಸನ್ನ ಕುಮಾರ್ ಅಂದ್ಬಿಟ್ಟು. ಮೋಸ್ಟ್ಲಿ ನಾನು ಇಲ್ಲಿ ಭಾಳ ಫೇಮಸ್ ಆಗಿರೋದು ಏನಕ್ಕೆ ಅಂದರೆ ಕ್ಯಾಪ್ಟನ್ ಆಗಿದ್ದೆ ಅಥವಾ ತುಂಬ ತೊಂದರೆಗಳು ಕೊಡ್ತಿದ್ದೆ ಅಂತ ನನಗೆ,
ಎ ಸೆಕ್ಷನ್ನು ಕ್ಯಾಪ್ಟನ್ ಆಗಿ.
ಹ್ಞೂ ಸರ್, ನೀವು ಹೈಸ್ಕೂಲ್ಗೆ ಕ್ಯಾಪ್ಟನ್ ಆಗಿದ್ರಿ ಸರ್, ಏನು ನೀವು?
ಅದರಿಂದ ತುಂಬ ಭಾಳ ಫೇಮಸ್ ಆಗಿದ್ದೀನಿ. ಕ್ಯಾಪ್ಟನ್ ಆಗಿದ್ದೆ, ಅದಕ್ಕೋಸ್ಕರ ಆ ಒಂದು ಜ್ಞಾಪಕ ಇಟ್ಕೊಂಡು ಬಹುಶಃ ಭಾಳ ಜನಗಳು ನನ್ನ ಗುರುತಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಂ,
ಅದು ಬಿಟ್ಟು ನಾನು ಭಾಳ ಜನಗಳನ್ನ ಗುರುತಿಸೋಕ್ಕಾಗಲಿಲ್ಲ. ಬಟ್
ಈಗ ಆಲ್ರೆಡಿ ಪ್ರೊಫೆಷನ್ ಆಗಿ ಏನಿದ್ದೀರಾ ಅದು ಹೇಳ್ರಿ ಸರ್.
ಕೆಲವ್ರನ್ನ ನಾನು ಅವರ ಹೆಸರು ತಿಳ್ಕೊಂಡ್ಮೇಲೆ ಅಥವಾ ಮುಖ ಪರಿಚಯಗಳು ಆದಮೇಲೆ ನನಗೆ ಅವರು ನಾವೇನೇನು ಮಾಡಿದ್ದು ಇಲ್ಲಿ ಅಥವಾ ನಮ್ಮ ಒಂದು ಮೆಮೊರಿ ಸ್ವಲ್ಪ ರಿಕಲೆಕ್ಟ್ ಆಗ್ತಾ ಇದೆ ಅಂತ ಹೇಳ್ತೀನಿ.
ಓಕೆ,
Thanks. Nagaraju ಅಂತ.
ಆಯ್ತಿದೆಯಾ?
ರೆಡಿ ಇದ್ದೀನಿ ಸರ್.
ಓಕೆ,
ಓಕೆ, ನಾನು 1985 batch 10th B section. So more or less ಯಾರಿಗೂ ನಾನು ನೆನಪಿರ್ಲಿಕ್ಕಿಲ್ಲ, ಯಾಕಂದರೆ ನಾನು ಎಲ್ಲೂ ಹೈಲೈಟ್ ಆಗಿಲ್ಲ. ಸೊ ಪ್ರಸನ್ನ ಒಬ್ಬರು ಚೆನ್ನಾಗಿ ಗೊತ್ತು. ಆಮೇಲೆ ನಾವಿಬ್ಬರು ಒಂದೇ ಊರಿನವರು. ಸೊ ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಗ್ತದೆ.
ಅದು ಜನರಲ್ ಆಗೋಯ್ತು.
ಹಾಂ ಸರ್,
ಹಾಂ
ಕರೆಕ್ಟ್ ಸ್ಪೆಲ್ಲಿಂಗ್ ಸಮೇತ ಬರಲ್ಲ ನೋಡಿ. ಗೋಪಾಲ್ ಗುರು ಸಿಗ್ತಾನೆ, ಪ್ರಸನ್ನ ಹೇಳ್ತಾನೆ, spelling ಸಮೇತ ಹೇಳ್ತಾನೆ.
ಹಾಂ, TM ಅಲ್ವಾ? TM, ಹೌದೌದು.
ಹೊಸಳಪ್ಪ ಎ ಸೆಕ್ಷನ್ನು.
ಹೊಸಳಪ್ಪ
ನಾವು ಪ್ರಸನ್ನ ಎಲ್ಲ ಒಂದೇ ಸೆಕ್ಷನ್.
ಎಲ್ಲ ನಾವೆಲ್ಲ ಒಂದೇ ಸೆಕ್ಷನ್.
ಒಟ್ಟಾರೆ ಇದು ತುಂಬ ಖುಷಿ. ಸ್ನೇಹ ಸಮ್ಮಿಲನ ಮತ್ತು guru vandana ಕಾರ್ಯಕ್ರಮದಲ್ಲಿ ನಮ್ಮ ಸ್ನೇಹಿತರು 40 ವರ್ಷದ ನಂತರ ನಾವು ಭೇಟಿ ಆಗ್ತಿದ್ದೀವಿ.
ವಂದನಾ ಕಾರ್ಯಕ್ರಮ
ಮಧ್ಯೆ ಮಧ್ಯೆ ಬೇರೆ ಬೇರೆ ಕಾರಣಗಳಿಂದ ಎಲ್ಲ ಒಬ್ಬೊಬ್ರು ಒಂದೊಂದು ಫೀಲ್ಡಲ್ಲಿ ಇದ್ದಾರೆ, ಹಂಗಾಗಿ ಭೇಟಿ ಮಾಡ್ಲಿಕ್ಕೆ ಆಗಿರಲಿಲ್ಲ. ಇದೊಂದು ಸದಾವಕಾಶ ನಮಗೆಲ್ಲ, ತುಂಬ ಖುಷಿ ಆಗ್ತಿದೆ. ಇದೊಂಥರ ಲೈಫ್ ಟೈಮ್ ನಮಗೆ ಮೆಮೊರಿ ಇರುವಂಥ ಒಂದು ದಿನ. Thank you.
ಅಷ್ಟೇ, ಎಲ್ಲರಿಗೂ ಜಾಸ್ತಿ.
ಹಾಂ, ಸಾಕು ಸಾಕು.
ಹೇಳು,
ಹೇಳ ನೀನು ಕೆಂಪ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಮಮೂರ್ತಿ ಅಂತ ಹೇಳಿ.
ಹಂಗೆ ಇದೆಯಾ ಅವತ್ತಿಂದನೂ ನೀನು?
ನನ್ನ ಹೆಸರು ರಾಮಮೂರ್ತಿ ಅಂತ ಹೇಳಿ. ಕೋಳಾಲದಲ್ಲಿ ಇಲ್ಲೇ ವಾಸವಾಗಿದ್ದೀನಿ, ವ್ಯವಸಾಯ ಮಾಡ್ಕೊಂಡಿದ್ದೀನಿ. ಈ 40 ವರ್ಷದ ಹಿಂದಿನ ಎಲ್ಲ ಈಗಾಗಲೇ 57 ವರ್ಷ ಆಗೋಗಿದೆ. 57 ವರ್ಷ ಆದಮೇಲೆ ಈ ಎಲ್ಲ ಫ್ರೆಂಡ್ಸ್ಗಳನ್ನೆಲ್ಲ ನೋಡ್ತಾ ಇರೋದು ನಮಗೆ ಒಂದು ಸಂತೋಷದ ಸುದ್ದಿ. 85, 86ರ SSLC ಎಲೆಕ್ಷನಲ್ಲಿ ಎಲ್ಲ ಜೊತೆ ಸೇರಿದ್ದು, ಗ್ರೂಪ್ ಫೋಟೋ ಅದೇ ಇರೋದು.
ಕೆಲವರು ಇರ್ಬೋದು.
ಅದು ಕೆಲವರು ಗುರುತು ಸಿಗ್ತಾರೆ, ಕೆಲವರು ಗುರುತು ಸಿಗೋದಿಲ್ಲ.
ಒಂದೇ ಒಂದು ಡಿಫ್ರೆನ್ಸ್, ಮೇಜರ್ ಡಿಫ್ರೆನ್ಸು ಅವತ್ತಿಗೂ ಇವತ್ತಿಗೂ. ಅವತ್ತೆಲ್ಲ ಚಡ್ಡಿಲಿ ಇರ್ತಾ ಇದ್ವಿ, ಇವತ್ತೆಲ್ಲ ಪ್ಯಾಂಟಲ್ಲಿ ಇದ್ದೀವಿ.
ಅಲ್ಲ, ಅವತ್ತು ಚಡ್ಡಿ ಇಕ್ಲೇಬೇಕಾಗಿತ್ತು, ಅವಾಗ ಇರ್ಲೂ ಇಲ್ಲ ಬಿಡ್ರಿ. ಪ್ಯಾಂಟ್ಗಳು ಯಾರು ಇಕ್ಕಂಗಿರಲಿಲ್ಲ.
ಅದು ಮೇಜರ್ ಡಿಫ್ರೆನ್ಸ್ ನಮ್ಮಲ್ಲಿ.
ಖಾಕಿ ನಿಕ್ಕರು ವೈಟ್ ಶರ್ಟ್ ಮಾತ್ರ ಇಡಬೇಕಾಗಿತ್ತು. ಯಾರು ಬಡವರು ಸಾಹುಕಾರರು ಅಂತಕ್ಕಂಥ ಭೇದ ಭಾವ ಇಲ್ದಲೇ ಇತ್ತು ಅವಾಗಿನ ಪರಿಸ್ಥಿತಿನಲ್ಲಿ, ಅವಾಗಿನ ಬಡತನದಲ್ಲಿ. ಈಗ ಯಾರು ಒಬ್ಬ ಎಳೆ ಮಕ್ಕಳು ಸಹ ಈಗ ಪ್ಯಾಂಟ್ ಇಕ್ಕದಲ್ಲೇ ಇರಲ್ಲ, ನಿಕ್ಕರ್ ಇಕ್ಕೊಳ್ಳೋದಿಲ್ಲ. ಆ ಒಂದು ಪರಿಸ್ಥಿತಿ ಬಂದಿದೆ ಈಗ.
ಅವಾಗಲೇ ಎಲ್ಲರೂ ಚಪ್ಪಲಿ ಹಾಕ್ತಾ ಇರ್ಲಿಲ್ಲ ಅನ್ಸುತ್ತೆ ನಾವು.
ಇಲ್ಲ ಇಲ್ಲ, ಉಲ್ಟಾ ಆಗ್ಬಿಟ್ಟಿದೆ ಇವಾಗ.
ಹಾಂ.
ಪೇಟೆಗಳೆಲ್ಲ ಚಡ್ಡಿಗಳು.
ಯಾರು ಇಲ್ಲ.